ಸರಳ ಸಜ್ಜನಿಕೆಯ ವ್ಯಕ್ತಿ, ಹಿಂದುತ್ವದ ಕಟ್ಟಾಳು ಅಂತ ಕರೆಸಿಕೊಂಡಿರುವ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಇಪ್ಪತ್ತೈದು ಸಾವಿರ ರುಗಳನ್ನ ನೀಡುವ ಮೂಲಕ ಚುನಾವಣೆ ಪ್ರಚಾರಕ್ಕೆ ಸಹಾಯ ಮಾಡಿರುವ ವಿಶಿಷ್ಟ ಘಟನೆ ಒಂದು ನಡೆದಿದೆ.
ಗ್ರಾಮ ಪಂಚಾಯತಿಯಿಂದ ಮೇಲೆ ಬಂದಿದ್ದಾರೆ, ಅದಕ್ಕಿಂತ ಇನ್ನೂ ಹೈ ಲೆವೆಲ್ಗೆ ಹೋಗ್ತಾರೆ. ಈಗ ಸಾವಿರಾರು ಲೀಡಿಂಗಲ್ಲಿ, ಲಕ್ಷದ ಲೀಡಿಂಗಲ್ಲಿ ಗೆಲ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಒಳ್ಳೇದಾಗಲಿ, ಒಳ್ಳೆ ಸೇವೆ ನಾವು ಕೊಟ್ಟಿದ್ದೀವಿ. ಓ ಗೆಲ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮ ಆಂಜನೇಯ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಗೆಲ್ತಾರೆ.
ಏನಾದ್ರು ಹರಕೆ ಹೊತ್ಕೊಂಡಿದ್ದೀರಾ?
ನೀವು ನಿಮ್ಮ ನಿಮ್ಮ ನೀವೇನು ದುಡಿಮೆ, ನಿಮ್ಮ ದುಡಿಮೆ
ನಮ್ಮದು ಹಣ, ನಮ್ಮದು ಟೀ ಅಂಗಡಿ ಮಾಡ್ಕೊಂಡಿದ್ದೀವಿ, ಒಂದು ಚರ್ಮುರಿ ಬೋಂಡ ಎಲ್ಲ ಮಾಡ್ಕೊಂಡಿದ್ದೀವಿ. ನಮಗೆ ಮೋದಿ ಇದರಿಂದ ನಾವು ಫೈನಾನ್ಸ್ ತಗೊಂಡು ಅಲ್ಲಿ ಇಲ್ಲಿ ಅಲಿತದ್ದು. ಈಗ ಅವರಿಂದ ನಮ್ಗೆ ಹಣ ಎಲ್ಲ ಮುನ್ಸಿಪಾಲಿಂದ ಬಂದು ಅವರೇ ಕೊಟ್ಟು ಹೋಗ್ತಾರೆ. ಬ್ಯಾಂಕಲ್ಲಿ ಬೇಕಾ ಸನ್ನಿಧಿಯಿಂದ ಎಲ್ಲ ಕೊಟ್ಟು ಹೋಗ್ತಾರೆ, ನಮಗೆಲ್ಲ ಎಲ್ಪ್. ಅದು ನಾವು ಅದು ಹೇಳಂಗಿಲ್ಲ, ಅದು ಮಾಡ್ಕೊಂತೀವಿ ನಾವು. ಹೇಳ್ತೀವಿ, ಅದು ಹೇಳ್ತೀವಿ, ಮಾಡ್ಕೊಂತೀವಿ. ಆಯಿತಾ? ಲೋಕೇಶ್ ಅಂತ, ಚರ್ಮೂರು ಲೋಕೇಶ್.
ಹೌದು, ನಗರದ ನಲ್ಲೂರು ಸರ್ಕಲ್ನಲ್ಲಿ ಬೋಂಡಾ ಚುರುಮುರಿ ಅಂಗಡಿ ನಡೆಸುವ ಬಿಜೆಪಿಯ ಸಾಮಾನ್ಯ ವ್ಯಕ್ತಿಯೊಬ್ಬ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಚುರುಮುರಿ ಪಾಪಣ್ಣ ಇಪ್ಪತ್ತೈದು ಸಾವಿರ ಧನ ಸಹಾಯ ಮಾಡುವ ಮೂಲಕ ನಾನೊಬ್ಬ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತ ಎಂಬುದನ್ನು ಮತ್ತೆ ನಿರೂಪಿಸಿದ್ದಾರೆ.
ಗ್ರಾಮ ಪಂಚಾಯತಿಯಿಂದ ಮೇಲೆ ಬಂದಿದ್ದಾರೆ, ಅದಕ್ಕಿಂತ ಇನ್ನೂ ಹೈ ಲೆವೆಲ್ಗೆ ಹೋಗ್ತಾರೆ. ಈಗ ಸಾವಿರಾರು ಲೀಡಿಂಗಲ್ಲಿ, ಲಕ್ಷದ ಲೀಡಿಂಗಲ್ಲಿ ಗೆಲ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಒಳ್ಳೇದಾಗಲಿ, ಒಳ್ಳೆ ಸೇವೆ ನಾವು ಕೊಟ್ಟಿದ್ದೀವಿ. ಓ ಗೆಲ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮ ಆಂಜನೇಯ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಗೆಲ್ತಾರೆ.
ಏನಾದ್ರು ಹರಕೆ ಹೊತ್ಕೊಂಡಿದ್ದೀರಾ?
ನೀವು ನಿಮ್ಮ ನಿಮ್ಮ ನೀವೇನು ದುಡಿಮೆ, ನಿಮ್ಮ ದುಡಿಮೆ
ನಮ್ಮದು ಹಣ, ನಮ್ಮದು ಟೀ ಅಂಗಡಿ ಮಾಡ್ಕೊಂಡಿದ್ದೀವಿ, ಒಂದು ಚರ್ಮುರಿ ಬೋಂಡ ಎಲ್ಲ ಮಾಡ್ಕೊಂಡಿದ್ದೀವಿ. ನಮಗೆ ಮೋದಿ ಇದರಿಂದ ನಾವು ಫೈನಾನ್ಸ್ ತಗೊಂಡು ಅಲ್ಲಿ ಇಲ್ಲಿ ಅಲಿತದ್ದು. ಈಗ ಅವರಿಂದ ನಮ್ಗೆ ಹಣ ಎಲ್ಲ ಮುನ್ಸಿಪಾಲಿಂದ ಬಂದು ಅವರೇ ಕೊಟ್ಟು ಹೋಗ್ತಾರೆ. ಬ್ಯಾಂಕಲ್ಲಿ ಬೇಕಾ ಸನ್ನಿಧಿಯಿಂದ ಎಲ್ಲ ಕೊಟ್ಟು ಹೋಗ್ತಾರೆ, ನಮಗೆಲ್ಲ ಎಲ್ಪ್.
ಅದು ನಾವು ಅದು ಹೇಳಂಗಿಲ್ಲ, ಅದು ಮಾಡ್ಕೊಂತೀವಿ ನಾವು. ಹೇಳ್ತೀವಿ, ಅದು ಹೇಳ್ತೀವಿ, ಮಾಡ್ಕೊಂತೀವಿ. ಆಯಿತಾ? ಲೋಕೇಶ್ ಅಂತ, ಚರ್ಮೂರು ಲೋಕೇಶ್.
ಚರ್ಮುರಿ ಪಾಪಣ್ಣ ಅಂತಾನೆ ಫೇಮಸ್ ಆಗಿರುವ ಪಾಪಣ್ಣ ಮೂಲತಃ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ. ಪ್ರತಿ ಚುನಾವಣೆಯಲ್ಲೂ ವಿಭಿನ್ನ ಹರಕೆ ಕಟ್ಟಿಕೊಳ್ಳುವ ಪಾಪಣ್ಣ ಈ ಬಾರಿಯೂ ಬಿಜೆಪಿ ಗೆಲುವಿಗಾಗಿ ಹರಕೆ ಕಟ್ಟಿಕೊಂಡಿದ್ದು, ಅದನ್ನ ಚುನಾವಣೆ ಮುಗಿದ ನಂತರದಲ್ಲಿ ಹೇಳುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಕೋಟಾ ಶ್ರೀನಿವಾಸ್ ಪೂಜಾರಿಯ ಚುನಾವಣೆ ಪ್ರಚಾರಕ್ಕೆ ನನ್ನದೊಂದು ಪುಟ್ಟ ಅಳಿಲು ಸೇವೆ ಇರಲಿ ಎಂದು ಪಾಪಣ್ಣ ಹೇಳಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.